Welcome back to my new vlog. ನಾನು ಎಂಟು ಹತ್ತರಿಂದ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಎದ್ದು ಅರ್ಧ ಗಂಟೆ ಮೇಲೆ ಆಗಿದೆ. ಪಾಪು ಎದ್ಲು. ಅಮ್ಮೋ ಇಲ್ಲಿ ನೋಡಿ, ಚಿಕನ್ ಮಟನ್ ಎಲ್ಲ ಬೇಯಿಸ್ತಾ ಇದ್ದೆ. ಮತ್ತು ನಂದು ಏನಕ್ಕೋ ವೀಡಿಯೋ ಅಪ್ಲೋಡ್ ಆಗೋದೇ ಶೋ ಆಗ್ತಾ ಇಲ್ಲ ಯೂಟ್ಯೂಬಲ್ಲಿ. ನಾನು ಹರಸಾಹಸ ಪಟ್ಬಿಟ್ಟಿದ್ದೀನಿ ಗೈಸ್. ಅಲ್ಲಿ ಹೋಗೋದು, ಹೋಯ್ತು ಇಲ್ಲಿ ಹೋಗೋದು, ಇಲ್ಲಿ ಬರೋದು, ಏರೋಪ್ಲೇನ್ ಮೋಡ್ಗೆ ಹಾಕೋದು, ನೆಟ್ ಆಫ್ ಮಾಡೋದು, ಆನ್ ಮಾಡೋದು ಎಲ್ಲ ಮಾಡ್ತಾಯಿದ್ದೀನಿ. ನೆನ್ನೆ ನೈಟ್ ಅಪ್ಲೋಡ್ ಕೊಟ್ಬಿಟ್ಟು ಅದೇ ಲೈವ್ ಮುಗಿಸಿದ್ನಲ್ವ, ಅಪ್ಲೋಡ್ ಕೊಟ್ಬಿಟ್ಟು ಮಲ್ಕೊಂಡೆ. ಸ್ವಲ್ಪ ಒಂದು three hundred M B show ಆಯಿತು, ಅಪ್ಲೋಡ್ ಆಗಿತ್ತು. ಇವಾಗ ನೋಡಿದ್ರೆ ಅದು ಅಪ್ಲೋಡಿಂಗ್ ಅಂತ ತೋರಿಸ್ತಾ ಇದೆ. ಮೇಲೆಗಡೆ ನೋಟಿಫಿಕೇಷನ್ ಶೋನೇ ಆಗ್ತಾಯಿಲ್ಲ. ಅದು ಅಪ್ಲೋಡ್ ಆಗ್ತಿದೆಯಾ ಇಲ್ವಾ ಏನು ಅಂತ ಏನೂ ಗೊತ್ತಾಗ್ತಾ ಇಲ್ಲ. ಅದೊಂದು ಮಾರ್ನಿಂಗ್ ಎದ್ದ ತಕ್ಷಣ ಮಾಡಿದೆ. ಈಗ ಆಲ್ರೆಡಿ ಪಾಪು ಈಗ ಎದ್ಲು. ಗುಡ್ ಮಾರ್ನಿಂಗ್ ಮಗಳು. ಹಾಂ, ಗುಡ್ ಮಾರ್ನಿಂಗ್ ಮಗನ, ಗುಡ್ ಮಾರ್ನಿಂಗ್. ಅಚ್ಚು ಅಜ್ಜಿ ತಾತ ಮಮ್ಮಿಗೆ, ರಾಯರ್ ಮಮ್ಮಿಗೆಲ್ಲ ಮಮ್ಮಿ ಮಾಡಿ. ದದ್ಬಿಡಿ ದದ್ಬಿಡಿ. ಗೈಸ್, ನನ್ನ ಮಗಳೀಗ ಹೇಗೆ ಎದ್ದು ಮಾಮಿ ಮಾಡ್ತಾಳೆ ಅಂತ ನಿಮಗೆ ತೋರಿಸ್ತೀನಿ ವಿಡಿಯೋದಲ್ಲಿ ನೋಡಿ. ಹೇಳ್ತೀನಿ ಬೇಗ, ಲಾಲ ಆಗಲೇ ಕಾಯಿಸಿ ಇಪ್ಪತ್ತು ನಿಮಿಷ ಐತೆ ಮಗಳೇ. ನೀನು ಎದ್ಮೇಲೆ ಕೊಡೋಣ ಅಂತ ಲಾಲು ಆರೇ ಹೋಗೈತೆ. ಎದ್ಬಿಡಿ ಬೇಗ.
ಅಪ್ಪರ ಹೋಯ್ತೆ.
ಹ್ಞೂ ಹ್ಞೂ ಕುಡಿಬೋದು.
ಕಾಯಿಸಿ ಕುಡಿಯೋಣ. ಏನೇನು ಕಾಯಿಸು ಸೂರಕು.
ಸರಿ ಕಾಯಿಸ್ತೀನಿ, ಬನ್ನಿ ಎದ್ದು ಬನ್ನಿ. ನೀವು ಬಿದ್ದುಬಿಡ್ತೀರಿ ತುದಿಗೆ ಮುದ್ದು. ಎದ್ದಿ ಬಲ್ದ ಕಡೆಗೆ ಮಾಮಿ ಮಾಡಿ. ನಿಧಾನ ನಿಧಾನ, ತುದಿಗೆ ಬಂದಿದ್ದೀರಿ, ಹುಷಾರು. ಶೀತ ಆಗೈತಲ್ ಕಂದ. ಅಯ್ಯೋ ಅಕ್ಷಿ, ಜೋರಾಗಿ ಕೇಳ್ಕೊಳ್ಳಿ, ಜೋರಾಗಿ ಕೇಳಿಸ್ತಿಲ್ಲ. ಬಾಯ್ ಬಿಟ್ಟು ಮಾತಾಡ್ತೀನಿ ಚಿನ್ನು, ಜೋರಾಗಿ. ಹ್ಞೂ ರಾಯರು ಕೇಳ್ಕೊಳ್ಳಿ ಈಗ. ರಾಯರು ಹಾಂ ಕೇಳ್ಕೊಳಕ್ಕಲ್ಲ ನೀನು ಅಜ್ಜಿ ತಾತ ಮಮ್ಮಿಗೆ ಅಷ್ಟನ್ನೇ ಕೇಳ್ಕೊಳ್ಳೋದು. ರಾಯರ್ ಮಮ್ಮಿ ಬೇಜಾರು ಮಾಡ್ಕೋತದೆ ಅಲ್ಲ, ಅಜ್ಜಿ ತಾತ ಮಮ್ಮಿ ಅವರಲ್ವಾ ರಾಯರ್ ಮಮ್ಮಿ ಇಲ್ಲಿ. ನೀನು ಡೈಲಿ ಎರಡು ಮಮ್ಮಿಗೂ ತಾನೇ ಕೈ ಮುಗಿಯೋದು. ನಾನು ಹೊಡೆದ್ಬಿಡ್ತೀನಿ ಮುದ್ದು. ನಾನು ರಾಯರ್ ಮಮ್ಮಿಗೂ ಕೈ ಮುಗಿದ್ಬಿಟ್ಟು ಬರೀ ಲಾಲು ಕೊಟ್ಟನು. ಅಲ್ಲ ಅಪ್ಪಿ ಸಾರು ಬೇಯಕ್ಕೆ ಇಟ್ಟಿದ್ದೀನಿ ಬಾ ಬಂಗಾರಿ. ಇನ್ನೂ ಕಸ ಗುಡಿಸ್ಬೇಕು, ಮನೆ ಒರೆಸಿ ಸ್ನಾನ ಮಾಡಿ ದೀಪ ಹಚ್ಬೇಕು ಬಾ ಬಂಗಾರ. ಇವತ್ತು ರಾಯರ್ ಮಮ್ಮಿ ಮಾಡ್ಬೇಕು ತಾನೆ. ಅದು ಇಸ್ಸಿ ಕೈ ಚಿನ್ನಿ, ಕೈ ತೊಳ್ಕೊಬೇಕು ನೀನು. ಕೈ ತೊಳ್ಕೊಂಡು ಬಾಯಿ ತೊಳ್ಕೊಂಡು ಲಾಲು ಕುಡೀರಿ. ಮಾಮಿ ಕೈ ಮುಗಿರಿ, ಬನ್ನಿ ಕೈ ಮುಗಿದ್ಬಿಟ್ಟು ಹೇಳಿ ಪೂಜ್ಯಾಯ. ಆಯಿತು. ಓಂ ರಾಘವೇಂದ್ರಾಯ ನಮಃ ಹೇಳಲ್ಲ.
ನಿನ್ಗೊಳ್ಳೇದು ಮಾಡು ಅಮ್ಮಂಗಳು ಏನು ಮಾಡಿ ನಂಗಳು ಏನು ಮಾಡೋದಕ್ಕೆ.
ಅಷ್ಟೇ. ಸರಿ ಆಯಿತು. ಅಪ್ಪಂಗೆ
ಅಮ್ಮಂಗುವೆ ಅಪ್ಪಂಗುವೆ ಅಂಗೋಳೆ.
ಅಪ್ಪಂಗೆ ಒಳ್ಳೇದೇ ಆಯಿತು ಮಗಳೇ. ಅಪ್ಪ ಮಾಮಿ ಮಾಮಿ ತವಿಯೋದಲ್ಲ, ಅಪ್ಪ ನಮಗೆ ನಿಮಗೆ ಒಳ್ಳೇದು ಮಾಡ್ತಾರೆ. ಅಪ್ಪಂಗೆ ಗುಡ್ ಮಾರ್ನಿಂಗ್ ಹೇಳ್ಬಿಟ್ಟು ಬನ್ನಿ ಈಗ. ಲವ್ you Santu. ಹ್ಞೂ ಎತ್ಕೊಳ್ಳೋಣ ಬನ್ನಿ ಬಮ್ಮ. ಏನು ಎತ್ತಿಲ್ಲ, ನಮ್ಮಮ್ಮ ಅಕ್ಕಿಗೆ ಹೆಬ್ಬೆಟ್ಟು ಕೊಡ್ತಾವ್ರೆ ಅಂದ್ಬಿಟ್ಟು ಹೋಯ್ತು. ಇವಾಗ ಇವಳಿಗೆ ಹಾಲು ಕೊಟ್ಟು ಅಯ್ಯೋ ನಾನ್ ವೆಜ್ ಎಲ್ಲ ಐತೆ, ರಾಯರ ಪೂಜೆ ಮಾಡಬೇಕು, ಏನು ಮಾಡೋದು? ಅದಕ್ಕೆ ಎಲ್ಲ ಬೇಯಿಸಿಟ್ಬಿಟ್ಟು ಒಂದು ಕಡೆಯಿಂದ ಒರೆಸ್ಕೊ ಬಂದ್ಬಿಟ್ಟೆ.
ಕಾಯಿಸು.
ಕಾಯಿಸಿರೋದಮ್ಮ ಮತ್ತೆ ಕಾಯಿಸ್ಲಾ?
ಮತ್ತೆ ಕಾಯಿಸು.
ಈಗ ಕೆಲಸಗಳಿದ್ದಾವೆ, ಮುಗಿಸ್ಕೊತೀನಿ ಫಸ್ಟು, ಟೈಮ್ ಇಲ್ಲ, ಆಲ್ರೆಡಿ ಎಂಟು ಕಾಲಾಗ್ಬಿಟ್ಟಿದೆ. ಮನೆ ಒರೆಸ್ತಾ ಇದ್ದೆ, ಒಂದು ಮನೆ ಒರೆಸಿದ್ದೀನಿ, ಈ ಮನೆ ಮುಂದ್ಗಡೆ ಮನೆ ಒರೆಸ್ಬೇಕಿತ್ತು. ಅಮ್ಮ ನೀರಲ್ಲೇ ಗುರಿ ಹಾಕೈತೆ. ಸೊ ನೆನೆಸ್ಕೊಂಡೆ ಈ ಆಯಲ್ ಹಚ್ಕೊಂಡಿಲ್ವಲ್ಲ ಅಂತ ಹೇಳಿ. ಯಾಕಂದರೆ ಮನೆ ಒರೆಸೋದ್ಮೇಲೆ ಇನ್ನೇನು ಕೆಲಸ ಇಲ್ಲ, ಡೈರೆಕ್ಟ್ ಸ್ನಾನಕ್ಕೆ ಹೋಗಬೇಕು. ಅದಕ್ಕೆ ಆಯಲ್ ಹಚ್ಕೊಂಡು ಕೆಲಸಗಳು ಮುಗಿಸ್ಕೊಳ್ಳೋ ಅಷ್ಟರಲ್ಲಿ ಇದು ಫೇಸಲ್ಲಿ ಸ್ವಲ್ಪ ಹೊತ್ತು ಇದಾಗಿರುತ್ತಲ್ವ, ಅಪ್ಲೈ ಮಾಡ್ಕೊಬಿಡೋಣ ಅಂತ ನೆನೆಸ್ಕೊಂಡ್ಬಂದೆ. ಆ ಮನೆ ಒರೆಸ್ಬೇಕು ಇವಾಗ. ಒರೆಸ್ಬಿಟ್ಟು ತಿಂಡಿಗೆ ದೋಸೆ ಐತೆ, ಎಲ್ಲ ಮಟನು ನಾನ್ ವೆಜ್ ಎಲ್ಲ ಇದೆ, ನಾನ್ ವೆಜ್ಜು ದೋಸೆ ಕಾಯಿ ಚಟ್ನಿ ನನಗೆ. ಒಂದು ಇವಾಗ ಯಾರೋ ಒಂದಿಬ್ಬರು ಬಂದಿದ್ದರು ಅಂಕಲ್ಗಳು, ನನ್ನ ತಂಗಿನ ಮದುವೆ ಮಾಡ್ತೀರಾ, ಒಳ್ಳೆ ಹುಡುಗ ಐತೆ ಅಂತ ಹೇಳಿ. ಬಟ್ ಮದುವೆ ಆಗೋ ಹುಡುಗಿ ಇಷ್ಟ, ನೋಡೋಣ ಅವಳಿಗೆ ಹೇಳ್ತೀವಿ ಅಂತ ಅಂದಿದ್ದೀವಿ. ಬಟ್ ನಾನು ನಮಗೂ ಮದುವೆ ಮಾಡೋಕ್ಕೆ ದುಡ್ಡು ಬೇಕಲ್ವ, ದುಡ್ಡಿಲ್ಲದೆ ಹೆಂಗೆ ಮದುವೆ ಮಾಡೋಕ್ಕಾಗುತ್ತೆ, ಅದೊಂದು ಯೋಚನೆ. ಇನ್ನೊಂದು ಒಳ್ಳೆ ಫ್ಯಾಮಿಲಿ ಆಗಿರಬೇಕು, ನಿಮಗೆ ಗೊತ್ತು. ಒಳ್ಳೆ ಹುಡುಗ ಎಲ್ಲ ಹೇಳ್ತಾರೆ, ಒಳ್ಳೆ ಹುಡುಗ ಒಳ್ಳೆ ಹುಡುಗ, ಏನಿಲ್ಲ ಮನೆ ಕಡೆ ಹಂಗವ್ರೆ ಹಿಂಗವ್ರೆ. ಮನೆ ಕಡೆ ಏನಿದ್ರೇನು, ಫ್ಯಾಮಿಲಿ ಹುಡುಗ ಒಬ್ಬ ಒಳ್ಳೆಯವನಾಗಿರಬಾರ್ದು ಗೈಸ್, ಇದನ್ನು ನೆನ್ಪಿಟ್ಕೊಳ್ಳಿ ಈ ಮಾತನ್ನು. ಹುಡುಗ ಒಳ್ಳೆಯವನಾಗಿದ್ರಷ್ಟೇ ಹುಡುಗಿ ಚೆನ್ನಾಗಿ ಜೀವನ ಮಾಡ್ಬೋದು ಗಂಡನ ಮನೇಲಿ. ನೋ, ಹುಡುಗನ ಜೊತೆ ಅವ್ರ ಅಪ್ಪ ಅಮ್ಮ ಅವರ ಇಡೀ ಫ್ಯಾಮಿಲಿ ಕೂಡ ಒಳ್ಳೆಯವರಾಗಿರಬೇಕು. ಹುಡುಗ ಒಬ್ಬ ಒಳ್ಳೆಯವನಾಗಿದ್ದರೆ ಅವನು ಆ ಕಡೆ ಹೆಂಡತಿ ಕಡೆ ಬರೋದಕ್ಕಿಂತ ಜಾಸ್ತಿ ಆ ಕಡೆನೇ ಹೋಗ್ಬಿಡ್ತಾನೆ. ಅಂದರೆ ಆ ಕಡೆ ಈ ಕಡೆ ಎರಡು ಕಡೆನೂ ಬ್ಯಾಲೆನ್ಸ್ ಮಾಡಬೇಕು. ಅದು ಎಲ್ರಿಗೂ ಕಡೆ ಎಲ್ಲರ ಕೈಲೂ ಆಗಲ್ಲ, ಕೆಲವೊಬ್ಬರು ವ್ಯಕ್ತಿಗಳು ಮಾತ್ರ ಮಾಡ್ತಾರೆ. ಸೊ ನನಗೀಗ ನನ್ನ ಮನಸ್ಥಿತಿ ಏನು ಅಂದರೆ, ಎಲ್ಲ ಹುಡುಗ ಒಳ್ಳೆಯವನು ಹುಳ ಹುಡುಗ ಒಳ್ಳೆಯವನು ಅಂತಾರೆ. ಸೊ ನನಗೆ ಹುಡುಗ ಒಬ್ಬ ಒಳ್ಳೆಯವನಾಗಿರಬಾರ್ದು ನನ್ನ ತಂಗಿ ವಿಚಾರದಲ್ಲಿ, ಅವ್ರ ಫ್ಯಾಮಿಲಿನೂ ಒಳ್ಳೆಯವರಾಗಿರಬೇಕು. ಹೌದು, ನಮ್ಮ ಮಗ ಒಂದು ಸ್ವಲ್ಪ ಏನೋ ಇದು ಮಾಡ್ದ ಮುಂದಿನ ದಿನಗಳಲ್ಲಿ ಅಂದರೆ ನಾವು ನಿಂತ್ಕೊಂಡು ನೋಡ್ಕೋತೀವಿ ಅನ್ನೋ ರೀತಿ ಇರಬೇಕು. ನಾವು ಅದಕ್ಕೆ ವೆಯ್ಟ್ ಮಾಡ್ತಾಯಿದ್ದೀವಿ, ಆ ಥರ ಮಾಡೋದು ಬೇಡ ಅಂತ ಹೇಳಿ. ಇವಾಗ ನಮ್ಮ ನಾನು ಅಂದರೆ ಎಲ್ಲ ಅಮ್ಮಂದಿರು ಅಷ್ಟೇ ಅಥವಾ ಅಕ್ಕಂದಿರು ಅಷ್ಟೇ, ನಮ್ಮ ಜೀವನ ಏನೋ ಹಿಂಗಾಯಿತು, ಬಟ್ ನಮ್ಮ ತಂಗಿ ಜೀವನ ಚೆನ್ನಾಗಿರಲಿ ಅಂತ ಪ್ರತಿಯೊಬ್ಬ ಅಕ್ಕಂದಿರು ಬಯಸ್ತಾರೆ. ಸೊ ನಾನು ಅದೇ ರೀತಿ ಬಯಸ್ತಾ ಇದ್ದೀನಿ. ಟೈಮ್ ಆದ್ರೂ ಪರವಾಗಿಲ್ಲ, ಅವಳೇನು ಏನು ಮನೇಲೇ ಇರಲಿ ಬಿಡಿ. ಈಗ ನಮ್ಮಮ್ಮ ಅಂತಾರೆ ನನ್ನ ಮನೇಲಿರೋ ನೀನು ಅಂತ, ಹಾಗೆ ಅವಳು ಇರಲಿ ಬಿಡಿ, ಒಂದೆರಡು ವರ್ಷ ಲೇಟ್ ಆದ್ರೂ ಪರವಾಗಿಲ್ಲ, ಬಟ್ ಒಳ್ಳೆ ಫ್ಯಾಮಿಲಿ ಸಿಗಬೇಕು. ಸೊ ನೀವು ಅದೇ ರೀತಿ ಯೋಚನೆ ಮಾಡಿ, ಯಾರಾದರೂ ಮದುವೆ ಮಾಡೋದಿದ್ರೆ ಒಳ್ಳೆ ಹುಡುಗ ಒಳ್ಳೆ ಹುಡುಗ ಅಂದರೆ ಒಳ್ಳೆ ಹುಡುಗ ಒಬ್ಬ ಆಗಿರ್ಬಾರ್ದು, ಅವನ ಸುತ್ತ ಇರೋ ಜನಗಳು ಕೂಡ ಒಳ್ಳೆಯವರಾಗಿರಬೇಕು. ಆಗಲೇ ನಿಮ್ಮನೆ ಮಗಳು ಅಲ್ಲಿ ಹೋಗಿ ಚೆನ್ನಾಗಿ ಇರೋಕ್ಕೆ ಸಾಧ್ಯ, ಸಂಸಾರ ಮಾಡ್ಕೊಂಡು ಇರೋಕ್ಕೆ ಸಾಧ್ಯ ಅಂತ ಹೇಳ್ತೀನಿ. ನೋಡೋಣ ನನ್ನ ತಂಗಿದು ಯಾವಾಗ ಕಂಕಣ ಭಾಗ್ಯ ಕೂಡಿ ಬರುತ್ತೆ ಅಂತ ಹೇಳಿ. ಮತ್ತು ನೋಡಿ ಗೈಸ್, ಎಲ್ರೂ ಬಿಳ್ಳಿಗಾಗ್ಬಿಟ್ಟಿದ್ಯಾ ಬಿಳ್ಗಾಗ್ಬಿಟ್ಟಿದ್ಯಾ ಅಂತ ಬೆಳಗ್ಗೆ ಚಂದನಂಗೆ ಕಾಲ್ ಮಾಡಿದೆ ಎಂಟೂವರೆಯಲ್ಲಿ. ಅವಾಗ ಬಿಳ್ಗಾಗ್ಬಿಟ್ಟಿದ್ಯಾ, ನಾನು ಕೂಡ ಆಯೆಲ್ಲ ಮಾಡ್ಕೊತಾ ಇದ್ದೀನಿ, ಕ್ಯಾರೆಟು ಬೀಟ್ರೋಟು ಮತ್ತು ಆರೆಂಜ್ ಸಿಪ್ಪೆ ಹಾಕಿದ್ದೀನಿ ಅಂದ್ಲು. ನಾನು ಬರೀ ಕ್ಯಾರೆಟ್ ಬೀಟ್ರೋಟ್ ಎರಡೇ ಹಾಕಿದ್ದು, ಆರೆಂಜ್ ಸಿಪ್ಪೆನ ಐಸ್ ಕ್ಯೂಬ್ ಮಾಡಿಕೊಂಡು ಫ್ರಿಡ್ಜಲ್ಲಿ ಇಟ್ಕೊಂಡಿದ್ದೀನಿ. ಬ್ಯಾಂಗ್ಳೂರ್ಗೆ ಹೋದಾಗ ಈ ಆಯೆಲ್ಲ ನಾನು ಯೂಸೇ ಮಾಡಿಲ್ಲ, because ನಾನು ತೊಗೊಂಡೋಗಿರಲಿಲ್ಲ, ಮರ್ತ್ಕೊಂಡು ಹಾಗೆ ಹೋಗಿದ್ದೆ. ಅಲ್ಲಿಂದ ಬಂದಮೇಲೂ ಕೂಡ ಹಬ್ಬ ಅಲ್ವಾ, ಇದನ್ನು ಹಾಕ್ಕೊಳಕ್ಕೆ ಟೈಮೇ ಇರಲಿಲ್ಲ. ಇವತ್ತು ಹಾಕೋತಾ ಇದ್ದೀನಿ. ವಾರ ಮಾಡಬೇಕು, ದೀಪ ಹಚ್ಬೇಕು. ಆಲ್ರೆಡಿ ಒಂಬತ್ತುವರೆ ಆಗ್ಬಿಟ್ಟೈತೆ. ಅಮ್ಮಂಗೆ ದೋಸೆ ಹಾಕ್ಕೊಟ್ಬಿಟ್ಟು ಇನ್ನೊಂದು ಮನೆ ಐತೆ ಒರೆಸ್ಬಿಟ್ಟು ಅಮ್ಮಂಗೆ, ಅಪ್ಪಾಜಿ ಎದ್ದೇ ಇಲ್ಲ, ಅವ್ರು ನಾಟಕ ಮಾಡಿ ನಿದ್ದೆಗೆಟ್ಟು ನಿನ್ನೆಯಿಂದ ರೆಸ್ಟಲ್ಲಿ ಅವರೇ ಫುಲ್ಲು. ನೀನು ವಾರ ಮಾಡಿದ್ರೆ ಏನೂ ಕೆಲಸ ಇಲ್ಲ ಗೈಸ್, ಸಣ್ಣ ಕೂತ್ಕೊಳ್ಳೋದು ಏನಾದರೂ ಇದ್ದರೆ ಸಣ್ಣ ಪುಟ್ಟ ಕೆಲಸಗಳಷ್ಟೆ. ಸೊ ಮನೆ ಒರೆಸ್ಕೊಬಿಡ್ತೀನಿ ಗೈಸ್ ಬೇಗ. ಈ ಥರ ಮಸಾಜ್ ಮಾಡ್ಕೊಳ್ಳಿ, ಹಿಂಗೆ ಒಂದು ಹತ್ತು ನಿಮಿಷ ಮಾಡ್ಕೊಳ್ಳಿ, ಏನು ಆಯಲ್ ಹಾಕ್ಬಿಟ್ಟು ಬಿಡಬೇಡಿ, ಹಿಂಗೆ ಸುತ್ತ ಹಿಂಗೆ ಮಸಾಜ್ ಮಾಡ್ಕೊಳ್ಳಿ. ಕೊಬ್ಬರಿ ಎಣ್ಣೆ ಮುಖಕ್ಕೂ ಒಳ್ಳೆಯದು, ದೇಹಕ್ಕೂ ಒಳ್ಳೆಯದು. ಅದರಲ್ಲಂತೂ ಕ್ಯಾರೆಟ್ ಬೀಟ್ರೋಟ್ ನೀವು ಹಾಕಿದ್ದೀರಾ ಅಂತ ಹೇಳಿದ್ರೆ ಇನ್ನೂ ವಿಟಮಿನ್ಸ್ ಎಲ್ಲ ಜಾಸ್ತಿ ಇರುತ್ತೆ. ನಮಗಂತೂ ಸಾವಿರಾನುಗಟ್ಟಲೆ ಕೊಟ್ಟು ಬೇರೆಯವ್ರ ಥರ ಪ್ರಾಡಕ್ಟ್ಗಳನ್ನ ತೊಗೊಂಡು ಯೂಸ್ ಮಾಡೋ ಅದೃಷ್ಟನೂ ಇಲ್ಲ, ದುಡ್ಡೂ ಇಲ್ಲ. ನಮಗೆ ಈ ಆಯಲ್ಲೇ ಸರಿ ಆಗುತ್ತೆ. ನನಗಂತೂ ಮುಖಕ್ಕೆ ಫುಲ್ ಸೆಟ್ ಆಗ್ಬಿಟ್ಟೈತೆ ಈ ಆಯಲ್ಲು. ಬೇರೆಯವ್ರಿಗೆ ಹೇಗೋ ಏನೋ ಗೊತ್ತಿಲ್ಲ, ನನಗಂತೂ ಫುಲ್ ಸೆಟ್ ಆಗೈತಿ. ಗೈಸ್ ಬರ್ತೀನಿ ಕೆಲಸ ಮುಗಿಸ್ಕೊಂಡು, ಹಾಗೆ ವೆಯ್ಟ್ ಮಾಡ್ತಾ ಇರಿ. ಸ್ವಲ್ಪ ಹೋಗ್ಬಿಟ್ಟಿತ್ತು ನಮ್ಮದು ಕಡೆಯ ಚಿಕ್ಕದು, ಸ್ವಲ್ಪ ಪಾಪುಗೂ ಮಾಡಿಸ್ಬೇಕು, ಅಮ್ಮನೂ ಆಮೇಲೆ ಮಾಡ್ಕೋತದಂತೆ, ಮೈ ನೋವು ಅಂತ ಐತೆ, ಅದಕ್ಕೆ ಎಲ್ರಿಗೂ ಸಾಲಲ್ಲ ಅಂತೇಳಿ ಕಾದೈತೆ ನೀರು. ಬಟ್ ಇನ್ನೂ ಸ್ವಲ್ಪ ಚೆನ್ನಾಗಿ ಕಾಯಲಿ, ತಣ್ಣೀರು ತೊಡ್ಕೊಬೋದಲ್ವ, ಬೆರಕೆ ಮಾಡ್ಕೊಬೋದಲ್ವ ಅಂತೇಳಿ ಇನ್ನೊಂದು ಸ್ವಲ್ಪ ಸೋಗು ಹಾಕು ಅಂತು, ಅದಕ್ಕೆ ಹಾಕೋಣ ಅಂತ ಬಂದೆ. ಸ್ನಾನ ಮಾಡ್ಕೋಬೇಕೀಗ. ಅಮ್ಮಂಗೂ ಯಾಕೋ ನೆನ್ನೆ ಮೊನ್ನೆ ನೈಟಿಂದನೂ ಎದೆ ನೋವು ಎದೆ ನೋವು ಅಂತೈತೆ. ನೈಟೇ ಕರೆದೆ, ಹಾಸ್ಪಿಟ್ಲಿಗೆ ಬರಲಿಲ್ಲ. ನಿನ್ನೆಲೂ ಕರೆದೆ. ನಮ್ಮನೆ ಸ್ವಲ್ಪ ಏನೇನೋ ಇರ್ತಾವಲ್ವ ಮಾಮೂಲಿ, ಅದರಿಂದ ಅಮ್ಮಂಗೂ ಬೇಜಾರಾಗಿತ್ತು, ಬರಲ್ಲ ಅಂತು. ನೋಡೋಣ ಇವಾಗ ಕರ್ಕೊಂಡು ಹೋಗೋಣ ಅಂತಿದ್ದೀನಿ. ಇ ಸಿ ಜಿ ಮಾಡ್ಸೋಣ ಅಂತ ಚಂದನ ನನ್ನ ಫ್ರೆಂಡು ಕೂಡ ಬೈದ್ಲು. ಯಾಕಂದರೆ ಅವ್ರ ಅತ್ತೆಗೂ ಕೂಡ ಇದೇ ಥರ ಏನೋ ಅಂದರೆ ಬೇರೆ ಇರ್ಬೋದು, ಎದೆ ನೋವು ಬಂದು ಅವ್ರ ಗ್ಯಾಸ್ಟ್ರಿಕ್ ಅಂತ ಹೇಳಿ ಅವ್ರ ಅತ್ತೆ ಇಗ್ನೋರ್ ಮಾಡಿ ಹಾರ್ಟ್ ಅಟ್ಯಾಕಾಗಿ ತೀರೋಗ್ಬಿಟ್ರು ಈಗ ಒಂದು ಆರು ತಿಂಗಳಲ್ಲಿ. ಅದಕ್ಕೆ ಚಂದನನೂ ಭಯಪಟ್ಲು, ಕರ್ಕೊಂಡೋಗು ಅಮ್ಮನ ಫಸ್ಟು ಅಂತ.
ನನ್ನ ತಂಗಿಗೆ ಹೇಳಿಲ್ಲ, ಅಯ್ಯೋ ಅವಳಿಗೆ ಎಲ್ಲ ಹೇಳಿ ಅವಳಿಗೆ ಮೊದಲೇ ಟೆನ್ಷನು, ಅವಳಿಗೆ ಹೇಳಿಲ್ಲ. ಇವಾಗ ಎದೆ ನೋವು ಇಲ್ಲ ಬೇಡ ಅಂತ ಐತೆ. ಬಟ್ ಚಂದನೂ ಭಾಳ ಹೇಳ್ತಾವಳೆ ನಿನ್ನೆಯಿಂದ, ಕರ್ಕೊಂಡೋಗು, ಫಸ್ಟ್ ಒಂದು ಇ ಸಿ ಜಿ ಮಾಡಿಸು, ಒಂದು ಇನ್ನೂರು ಮುನ್ನೂರು ರೂಪಾಯಿ ಆಗುತ್ತೆ ಯಾಕೆ ಅಂತ. ಅದಕ್ಕೆ ಅಮ್ಮನ ಕರ್ಕೊಂಡು ಹೋಗೋಣ ಮಧ್ಯಾಹ್ನದ ಮೇಲಿಂದ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ, ಅಮ್ಮ ಬಂದರೆ ಸಾಕು, ನಾನು ಬರಲ್ಲ ಬರಲ್ಲ ಅಂತೈತೆ. ಯಾಕಂದರೆ ನಿಮಗೆ ಗೊತ್ತು ನಮ್ಮನೆ ದುಡ್ಡಿಗೆಲ್ಲ ಸಮಸ್ಯೆ ಅಂತ, ಚೀಟಿನೇ ಕಟ್ಟೋದು, ಮನೆ ಬ್ಯಾಲೆನ್ಸ್ ಮಾಡೋದು ಅಂತ. ಅದಕ್ಕೋಸ್ಕರ ಅಮ್ಮ ಅಷ್ಟು ಹುಷಾರಿಲ್ಲ ಅಂದ್ರೂ ಜಾಸ್ತಿ ಹಾಸ್ಪಿಟ್ಲಿಗೆ ಹೋಗೋದೇ ಇಲ್ಲ. ನಾನು ನಿನ್ನೆಯಿಂದನೂ ಹಿಂಸೆ ಮಾಡ್ತಾಯಿದ್ದೀನಿ, ಇವತ್ತು ಕರ್ಕೊಂಡು ಹೋಗಬೇಕು, ನೋಡೋಣ ಏನಂತದೆ ಅಂತ. ನೀರು ಕಾಯ್ತೈತೆ ಚೆನ್ನಾಗಿ, ಸ್ನಾನ ಮಾಡ್ಕೊಂಡು ಬರ್ತೀನಿ, ರಾಯರ ಪೂಜೆ ಮಾಡಬೇಕು. ಹೋಗಿ ನೋಡ್ಕೊಳವ.
ಭೀಮು.
ಐಸ್ ಕ್ರೀಮ್ ತಿಂತಾಯಿದ್ದೀನಿ, ಜಾತ್ರೆಯಲ್ಲಿ ತೊಗೊಂಡಿದ್ದು, ಫ್ರಿಡ್ಜ್ಗೆ ಇಟ್ಟಿದ್ದೆ. ದೀಪ ಹಚ್ಚಿದ್ದು ಆಯಿತು, ತಿಂಡಿ ತಿಂದಿದ್ದು ಆಯಿತು. ಸ್ವಲ್ಪ ಹೊತ್ತು ಹಾಗೆ ವೀಡಿಯೋಸ್ ನೋಡಿಕೊಂಡು ವೀಡಿಯೋಸ್ ಅಪ್ಲೋಡ್ ಮಾಡ್ತಿದ್ದೆ. ನಾ ಕೃತು ಕೇಳ್ತಾವಳೆ ಐಸ್ ಕ್ರೀಮ್ ಅಳ್ಸೋಯ್ತದ ಅಂತ. ಹಾಂ ಕೃತು ಐಸ್ ಕ್ರೀಮ್ ಅಳ್ಸೋಯ್ತದೇನೆ?
ಇಲ್ಲ.
ಮತ್ತೆ ಯಾಕೆ ಹೇಳ್ದೆ? ತಗೋ ನೆಕ್ಕು. ಏನು ತಿಂತ ನಮ್ಮ ಕೃತು ಎಲ್ಲನೂ ಬಿಟ್ಬಿಟ್ಟವಳೆ, ಏನು ತಿನ್ನಕ್ಕಲ್ವಂತ.
ತಂಗಡ್ಕಣಪ್ಪ ಇದು.
ಕೃತು ಚಿಕನ್ ಮಟನ್ ಮಾಡಿದ್ರು ಗೈಸ್ ಬೇಡ ಅಂತೇಳಿ ಪಾಯಸ ಇತ್ತು ಫ್ರಿಡ್ಜಲ್ಲಿ, ಅದನ್ನು ಬಿಸಿ ಮಾಡಿಕೊಟ್ಟೆ. ವಡೆ ತಿಂತಾ ಇದ್ದಾಳೆ ಅಚ್ಚುಕಟ್ಟಾಗಿ ಕೂತ್ಕೊಂಡು. ಅದರಲ್ಲೂ ಕೂಡ ಹಾಕಿರೋ ಸಾಂಬಾರು ಸೊಪ್ಪು ಮೆಣಸಿನ್ಕಾಯಿ ಎಲ್ಲನೂ ತೆಗ್ದಾಕ್ತಾಳೆ. ನೋಡೋಣ, ಏನಂಗೋ ಸುಮ್ಮನೆ ತಿಂತಾ ಇದ್ದಾಳೆ. ಲಾಸ್ಟ್ ತನಕ ಸುಮ್ಮನೆ ತಿಂದರೆ ಖುಷಿ ಆಗುತ್ತೆ. ಹಬ್ಬದ ದಿನವೂ ಕೂಡ ಒಂದೂವರೆ ವಡೆ ಏನೋ ಪಾಯಸದಲ್ಲಿ ತಿಂದಳು, ನನಗೆ ತುಂಬ ಖುಷಿ ಆಯಿತು. ಸೊ ಹಣ್ಣುಗಳನ್ನು ಬಿಟ್ಬಿಟ್ಟಿದ್ದಾಳಪ್ಪ ತಿನ್ನೋದನ್ನು. ಹಣ್ಣುಗಳು ತಿಂದರೆ ಒಳ್ಳೆಯದು ಮಕ್ಳುಗಳಿಗೆ. ಮಕ್ಕೃತು ವಡೆ ಪಾಯಸ ತಿಂತಾ ಇದ್ದಾರೆ.
ನೀನು ತಾನೇ ಹೇಳಿರು.
ಹ್ಞೂ ಮಗಳೇ, ಸರಿ ಮಗಳು, ಬ್ಯೂಟಿಫುಲ್ ಡ್ರೆಸ್. ಚಾಕಬಕ್ಲು ಹಾಕೊಂಡು ತಿನ್ನಬೇಕು. ಇದು ನಮ್ಮ ಕೃತುನ ಆಟ ಸಾಮಾನು. ಇದೇನು ಚಿನಿದೆ ಚಿನಿ? ಏನಿದ್ರ ಹೆಸ್ರೇನು?
ಸಾಕಪ್ಪ.
ಏನ
ಸಾಕಪ್ಪ.
ಪಾ ಇದು ಹೆಸ್ರೇನು ಚಿನಿ? ಆಟ ಸಾಮಾನು ಹೆಸರು
ಸಾಕಪ್ಪ ಇದು ಡ್ರೆಸ್ಸು.
ಪಾಕಪ್ಪ. ಏ ಕರೆಕ್ಟಾಗಿ ಮಾತಾಡಮ್ಮ. ನಮ್ಮ ಕೃತುಂತವು ಈ ಥರದವು ಎರಡು ಚೀಲ ಆಟ ಸಾಮಾನುಗಳಿವೆ. ಕೆಲವೊಂದು ಮುರಿದೋಗ್ಬಿಟ್ಟವೆ ಗೈಸ್, ಕೆಲವೊಂದು ಆಲ್ಮೋಸ್ಟ್ ಚೆನ್ನಾಗವೆ. ಈಗ ಒಂದು ವರ್ಷದಿಂದ ಈಚೆಗೆ ತಗೊಂಡಿರೋವು. ಇದು ಲಾಸ್ಟ್ ಟೈಮ್ ಇವಳಿಗೆ ಮುಡಿ ಕೊಟ್ಟನಲ್ವ, ಈಗ ಒಂದು ಐದು ತಿಂಗಳಲ್ಲಿ ಜನ ಡಿಸೆಂಬರ್ ಎಂಡಿಂಗಲ್ಲಿ, ಆವಾಗ ರಾಮನಾಥಪುರ ಜಾತ್ರೆಲಿ ತಂದಿದ್ದು ಇದನ್ನು. ಜಾಸ್ತಿ ಆಟ ಆಡಿಲ್ಲ, ಅದಕ್ಕೆ ಚೆನ್ನಾಗೈತಿ. ಇವಳ ಹತ್ರ ಈ ಥರದ ಆಟ ಸಾಮಾನುಗಳಿಲ್ಲ ಅನ್ನೋ ಥರ ಇಲ್ಲ, ಎಲ್ಲ ಥರದ ಆಟ ಸಾಮಾನುಗಳು ಅವೆ. ಈಗ ಬ್ಲ್ಯಾಕ್ ಟೀ ಇಡಬೇಕು. ಚಿನಿ ಚಿನಿ ಏನ ಜಾಲಿ ಜಾಲಿ ಹೇಳ ಹೇಳು ಚಿನಿ. ನನ್ನ ಮಗಳು ವಡೆ ಪಾಯಸ ತಿಂತಾಳೆ ಗೈಸ್. ಕೈ ತೊಳ್ಕೊಳ್ಳಿ.
ನೋಡಿ ತರ ಮತ್ತೆ ಬಯಸುತ್ತ ಅಪರ್ಕರ.
ಖಾರ ಓ ಮಾ, ದೊಡ್ಡ ಪಪ್ಪ ಆಗಿದ್ದು ನೀನು ತಿನ್ನಬೇಕು.
ಮೆಣಸಿನ್ಕಾಯಿ ಯಾಕೆ?
ಹೌದಾ? ಅಜ್ಜಿ ಕೈಲಿ ತೆಗೆಸ್ಕೊಳ್ಳಿವ್ರು.
ತರ್ಸ್ಕೊಂಡಿಲ್ಲ. ನಿಂದೊಂದು ಮೆಣಸಿನ್ಕಾಯಿ ಸಣ್ಣಕ್ಕಿತ್ತು.
ಹೌದಾ?
ನೋಡ್ಕೊಡು. ಸಿಂಬು ತಕೊಡು.
ಅಲ್ಲಿ ಕೈ ತೊಳ್ಕೊಳ್ಳಿ ಅಲ್ಲಿ ಜಗ್ಗಲ್ಲಿ.
ಕುಡ್ದು ಲೋಟ ಕೊಡು.
<laughs> ನಮ್ಮ ಪಾಪು ಡ್ರೆಸ್ ನೋಡಿ ಗೈಸ್ ಎಲ್ಲ.
ಖಾರ.
ಬಂದೆ ತಾಳಿ. ಐದು ಕಾಲಾಗಿದೆ. ನಮ್ಮಮ್ಮ ಟೀ ಇಡು ಅಂತೈತೆ. ನಮ್ಮನೆ ಹಾಲಿಲ್ಲ, ಯಾಕಂದರೆ ಬೆಳಗ್ಗೆ ಎರಡು ಲೀಟ್ರು ಸಾರಿ ಒಂದು ಲೀಟ್ರು ಹಾಲನ್ನ ಒಂದೂವರೆ ದಿನಕ್ಕೆ ಖಾಲಿ ಮಾಡಿದ್ದೀವಿ. ಹಬ್ಬ ಇತ್ತಲ್ವ, ಮತ್ತು ಹಾಲೈತೆ ಅಂತ ಅನ್ಕೊಬಿಟ್ಟೈತೆ ಅಮ್ಮ. ಹಾಲಿಲ್ಲ. ಬೆಳಗ್ಗೆ ಮಾರ್ನಿಂಗು ಬೇಗನೆ ತರಬೇಕಲ್ವ ಡೈರಿಲಿ, ಮರ್ತ್ಕೊಂಡು ತಗೊಬಂದಿಲ್ಲ. ಆಮೇಲೆ ನೆನೆಸ್ಕೊಂಡೈತೆ. ಬೆಳಗ್ಗೆ ಒಂದು ಸಲ ಟೀಗೇನೋ ಇತ್ತೇನೋ ಅದನ್ನು ಹಾಕ್ಕೊಂಡು ಯೂಸ್ ಮಾಡೈತೆ. ಮತ್ತು ಯಾರೋ ಅದೇ ಮದುವೆದು ಏನೋ ಕೇಳೋಕ್ಕೆ ಅಂದ್ಬಿಟ್ಟು ಬಂದಿದ್ರಲ್ಲ, ಅವ್ರಿಗೂ ರಂಜು ಅವ್ರ ಮನೆಗೆ ಹೋಗಿ ನಾನು ಹಾಲು ಇಸ್ಕೊಂಬಂದು ಟೀ ಇಟ್ಕೊಟ್ಟಿದ್ದೆ. ಅದಕ್ಕೆ ಇವಾಗ ಬರ್ಗಾಪಿ ಇಡು ಅಂತ ಐತೆ. ಬರ್ಗಾಪಿ ಅಂದರೆ ಏನಂತೀವಿ ನಮ್ಮ ಕಡೆ, ಅದೇ ಇಂಗ್ಲೀಷಲ್ಲಿ ಬ್ಲ್ಯಾಕ್ ಟೀ. ಬ್ಲ್ಯಾಕ್ ಟೀ ಇಡ್ತೀನಿ ಈಗ. ಇನ್ನೇನು ಮಾಡೋದು, ಹಾಲಿಲ್ಲ, ಡೈರಿ.
ಅಮ್ಮ, ಎಷ್ಟೆಲ್ಲ ಸಿನಿಮಾದಿ ಹೊಸಿಕೊಂಡು.
ತಿನ್ನೋಗಿ ಅದನ್ನು ಪಾಯಸ ತಿನ್ಕೋಗಿ, ತಿಂದ್ಬಿಟ್ಟು ಇಡಿ, ನಾಳೆಗೆ ತಿನ್ನಿವ್ರಿ.
ಇಲ್ಲ, ಹೊಸಿಕೊಂಡು. ಯಾಕೆ?
ಎಷ್ಟಾಯ್ತದ ಅಷ್ಟು ಅದರಲ್ಲೇ ತಿಂದ್ಬಿಟ್ಟು ಇಟ್ಟಿ.
ಇಲ್ಲ, ಬೇರೆ ಲೋಟ.
ಚಿನ್ನು ಚಿನ್ನು ಬೇರೆ ಲೋಟ ಏನಕ್ಕೆ ಹೋಗಂದ, ಅದಕ್ಕೇನೆ ಇವಾಗ ಬ್ಲ್ಯಾಕ್ ಟೀ ಇಡೋಣ ಅಂತ.
ಹ್ಮ್ ಬೇಡ.
ನನ್ನ ಮಗಳು ಹಠ ಮಾಡ್ತಾಳೆ, ಏನು ಮಾಡೋಣ ಕೊಡಮ್ಮ.
ಇರಲ್ಲ, ಇಟ್ಕೊತೀನಿ. ಇಲ್ಲಿ ಬೇಡ, ಇದಕ್ಕೆ ಹಾಕ್ಬಿಟ್ಟಿ. ಇದಕ್ಕೆ ಇದಕ್ಕೆ ಎಲ್ಲ ಹಾಕು. ಇದೆಲ್ಲ ಸಾಕು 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 ಸಾಕು.
ಸಾಕಾ? ಸಾಕು, ಹೋಗು ತಿನ್ನು.
ಆಮೇಲೆ ಬಿದ್ದಿದ್ದು.
ಹ್ಞೂ ಹಿಂಗೆ ಜಾಸ್ತಿ ಹಠ ಮಾಡ್ತಾಳೆ ಅಪ್ಪ. ನನ್ನೇ ಅದ್ಲಿಸ್ತಾಳೆ ಗೈಸ್. ನಿನ್ನನ್ನು ಅದ್ಲಿಸ್ಬೇಡ, ಬೈಬೇಡ, ನನ್ಯಾಕೆ ಹಂಗೆ ಮಾತಾಡ್ತೀಯ, ನನ್ಯಾಕೆ ಹಂಗೆ ಕರಿತೀಯ ಅಂತ ನನ್ನೇ ಜೋರಾಗಿ ಅದ್ಲಿಸ್ತಾಳೆ. ನಾನಂತೂ ಈ ಸಲ ಸಖತ್ತಾಗಿ ವಡೆ ತಿಂದಿದ್ದೀನಿ. ಅದು ಏನಕ್ಕೆ ಹಂಗೆ ತಿಂದಿದ್ದೀನೋ ಗೊತ್ತಿಲ್ಲ. ಯಾವಾಗಲೂ ಜಾಸ್ತಿ ವಡೆ ಮಾಡಿದಾಗ ನಾನು ತಿಂತಾ ಇರಲಿಲ್ಲ, ನಂಗೆ ಬೇಡ, ನಂಗೆ ವಡೆ ಇಷ್ಟ ಇಲ್ಲ ಅನ್ನಿವೆ. ಈ ಸಲ ಸಖತ್ತಾಗಿ ವಡೆ ತಿಂದಿದ್ದೀನಿ. ಮಲ್ಕೊಬಿಟ್ಟಿದ್ನ, ಎದ್ನ, ದೋಸೆ ಹಾಕೊಂಡ ತಿನ್ನ. ನನ್ನ ಫ್ರೆಂಡ್ಸ್ ಜೊತೆ ಡೈಲಿ ಮಾತಾಡ್ತೀನಿ, ಒಂದಿಬ್ಬರ ಜೊತೆ. ಅವರು ಅವರೇ ಕಾಲ್ ಮಾಡ್ತಾರೆ, ನಾನು ಮಾಡಿಲ್ಲ ಅಂದ್ರೆ ಅವ್ರು ಮಾಡ್ತಾರೆ, ಅವರು ಮಾಡಿಲ್ಲ ಅಂದರೆ ನಾನು ಮಾಡ್ತೀನಿ. ಅವ್ರ ಜೊತೆ ಮಾತಾಡೋಣ ಯಾಕೋ ತಲೆನೋವು. ಏನಾದರೂ ಹೋಮ್ ರೆಮಿಡಿ ಇದ್ದರೆ ಪ್ಲೀಸ್ ಸಜೆಸ್ಟ್ ಮಾಡಿ ನನಗೆ. ಏನಕ್ಕಂದರೆ ಫೋನ್ ನಾನು ನಾನಿರೋ ಯೂಟ್ಯೂಬ್ ಮಾಡ್ತಿದ್ದೀನಿ ಅಂದರೆ ನಾನು ಫೋನ್ ನೋಡಲೇಬೇಕು, ವೀಡಿಯೋಸ್ ಮಾಡಲೇಬೇಕು. ಹೆವಿ ತಲೆನೋವು ಬರ್ತಾ ಇದೆ ನನಗೆ. ಸ್ವಲ್ಪ ದಿನ ಕಡಿಮೆ ಆಗಿತ್ತು, ಇವಾಗ ಮತ್ತೆ ಒಂದು ಹದಿನೈದು ದಿನದಿಂದ ಜಾಸ್ತಿ ಆಗ್ಬಿಟ್ಟೈತೆ. ಯಾರಿಗಾದ್ರೂ ಗೊತ್ತಿದ್ದರೆ ಹೋಮ್ ರೆಮಿಡಿ ಏನಾದರೂ ಪ್ಲೀಸ್ ಸಜೆಸ್ಟ್ ಮಾಡಿ, ನಿಮಗೇನಾದರೂ ಅದರಿಂದ ರಿಸಲ್ಟ್ ಬಂದಿದ್ದರೆ. ಇವಾಗ ಬ್ಲ್ಯಾಕ್ ಟೀ ಹಿಡ್ದು ಕುಡಿದ್ಬಿಟ್ಟು ಮನೆ ಕಸ ಗುಡಿಸಿ ಸ್ವಲ್ಪ ಸ್ಕಿನ್ಗೆ ಇದು ಮಾಡ್ಕೋಬೇಕು. ಸ್ಕಿನ್ಗೆ ಇದು ಮಾಡಿಕೊಂಡು ಐಸ್ ಪ್ಯಾಕ್ ಮಾಡಿದ್ದೀನಲ್ಲ, ಅದು ಐಸ್ ಪ್ಯಾಕ್. ಅಯ್ಯೋ, ಟೀ ಪುಡಿ ಜಾಸ್ತಿ ಹಾಕ್ಬಿಟ್ಟೆ ಮಾತಾಡ್ಕೊಂಡು ನಿಮ್ಮ ಜೊತೆ. ಅದು ಆರೆಂಜ್ ಪೆಪ್ಪರ್ ಐಸ್ ಕ್ಯೂಬ್ ಮಾಡಿದ್ದೀನಲ್ಲ, ಅದನ್ನು ಫೇಸ್ಗೆ ಅಪ್ಲೈ ಮಾಡಿ ಒಂದು ಹತ್ತು ನಿಮಿಷ ಇದು ಫೇಸ್ ವಾಶ್ ಮಾಡಬೇಕು. ಮಲಗಿದ್ದು ಎದ್ನಲ್ವಾ, ಫೇಸ್ ವಾಶ್ ಮಾಡಿಲ್ಲ ನಾನು. ಸ್ವಲ್ಪ ಅಡುಗೆ ಮನೆ ಎಲ್ಲ ಮೆಸ್ಸಿ ಆಗಿಬಿಟ್ಟಿದೆ, ಕ್ಲೀನ್ ಮಾಡಬೇಕು. ಯಾಕಂದರೆ ಮಟನು ಚಿಕನ್ ಎಲ್ಲ ಇಲ್ಲೇ ಐತಿ. ಬೆಳಗ್ಗೆ ಎಲ್ಲ ಒರೆಸಿದ್ದೆ ನಾನು, ವಾರ ಮಾಡಬೇಕು ಅಂತ ಹೇಳಿ. ನನಗೆ ಸ್ವಲ್ಪ ಏನಾದರೂ ಒಂಚೂರು ಗಲೀಜಾಯಿತು ಅಂದರೆ ನಂಗೆ ಆಗಲ್ಲ. ಏನೋ ಹೇಳ್ತಾರಲ್ಲ ಓ ಸಿ ಡಿ ಪ್ರಾಬ್ಲಮ್ಮು, ಅದೇನೋ ಪ್ರಾಬ್ಲಮ್ಮು ಅಂತಾರಲ್ಲ, ಆ ಥರ ಏನೋ ನನಗೆ ನನಗೊಂದು ಸ್ವಲ್ಪನೂ ಗಲೀಜಾಗಂಗಿಲ್ಲ, ಎಲ್ಲ ನೀಟಾಗಿರ್ಬೇಕು ನನಗೆ. ಇಲ್ಲಾಂದರೆ ನಾನು ವರ್ಷಿ ಅಂತಿದ್ಲು, ಅಡುಗೆ ಮಾಡ್ತಾ ಮಾಡ್ತಾನೆ ಎಲ್ಲ ಕ್ಲೀನ್ ಮಾಡ್ತೀರ, ಲಾಸ್ಟಲ್ಲಿ ಕ್ಲೀನ್ ಮಾಡು ಅಂತ. ನಾನೊಂದು ಸಾಂಬಾರು ಮಾಡ್ತಾಯಿರಲಿ, ಅಲ್ಲಿ ಏನಾದರೂ ಹಾರಿದರೆ ಅದನ್ನು ಕ್ಲೀನ್ ಮಾಡಬೇಕು ನನಗೆ. ಅಡುಗೆ ಆದಮೇಲೆ ಲಾಸ್ಟಲ್ಲಿ ಕ್ಲೀನ್ ಮಾಡ್ಕೊಳ್ಳೋಣ ಅವೆಲ್ಲ ಸೀನೇ ಇಲ್ಲ. ಅದು ಏನಕ್ಕಪ್ಪ, ಅದು ಒಂದು ಕಾಯಿಲೆನೋ ಏನು ಅಂತಲೇ ಗೊತ್ತಾಗ್ತಾ ಇಲ್ಲ ನನಗೆ. ನಾನು ಸುಮ್ಮನೆ ಐಪೋಡ್ ತೊಗೊಂಡಿದ್ದೀನಿ ಚಿಕ್ಕದು, ಬಟ್ ಅದನ್ನು ಯೂಸೇ ಮಾಡಲ್ಲ, ಕೈಲೇ ಜಾಸ್ತಿ ಮಾಡೋದು. ಅದನ್ನು ತಗೊಂಡಾಗಿಂದ ಅದೇ ಅಲ್ಲಿ ಒಂದು ಒಂದು ಹತ್ತು ವೀಡಿಯೋ ಮಾಡಿದ್ದೀನೇನೋ ಐಪೋಡ್ ಯೂಸ್ ಮಾಡಿ ಅಷ್ಟೇನೆ. ನಾನು ಅದನ್ನು ಜಾಸ್ತಿ ಯೂಸೇ ಮಾಡಲ್ಲ. ಏನೋ ಜಾಸ್ತಿ ದುಡ್ಡೇನಲ್ಲ ಬಿಡಿ, ಇನ್ನೂರ ಎಪ್ಪತ್ತು ರೂಪಾಯೋ ಏನೋ ಚಂದನ ಆಫರ್ ಇದೆ ಫ್ಲಿಪ್ಕಾರ್ಟಲ್ಲಿ, ತಗೋ ಯೂಸ್ ಆಗುತ್ತೆ ಅಂದ್ಬಿಟ್ಟು ಲಿಂಕ್ ಕಳಿಸಿದ್ದು. ಆವಾಗ ಚೆನ್ನಾಗೈತೆ ನೋಡು ಕ್ವಾಲಿಟಿ ಎಲ್ಲ ತುಂಬ ಜನ ತಗೊಂಡವ್ರೆ ಅಂತ. ಆಗ ಪರವಾಗಿಲ್ಲ ಇನ್ನೂರ ಎಪ್ಪತ್ತು ಏನೋ ಹೆವಿ ಕಾಸ್ಟ್ಲಿ ಅಂತ ಏನು ಅನ್ನಿಸ್ಲಿಲ್ಲ ಅಂತ ಹೇಳಿ ತಗೊಂಡಿದ್ದೆ, ಬಟ್ ಯೂಸ್ ಮಾಡಿಲ್ಲ ಜಾಸ್ತಿ. ಈಗ ನಿಮ್ಗಳ ಜೊತೆ ಮಾತಾಡ್ಕೊಂಡು ಹಂಗೆ ಅಡುಗೆ ಮನೆ ಶೆಲ್ಫೆಲ್ಲ ಕ್ಲೀನ್ ಮಾಡ್ಕೋತಾ ಇದ್ದೀನಿ. ಬ್ಲ್ಯಾಕ್ ಟೀ ಕುಡಿದ್ಬಿಟ್ಟು ಕಸ ಗುಡಿಸ್ಬಿಟ್ಟು ಇನ್ನೇನು ಕರೆಂಟ್ ಇರಲ್ಲ ಗೈಸ್ ನಮ್ಮೂರಲ್ಲಿ, ಕರೆಂಟ್ ಇರಲ್ಲ. ಎಷ್ಟು ಕರೆಂಟ್ ತೆಗಿತಾರೆ ಅಂದರೆ ನನಗೀಗ ಅದೇ ಯೋಚನೆ ಆಗ್ಬಿಟ್ಟೈತೆ. ಕರೆಂಟ್ ಇದ್ದಾಗ ನಾನು ಚಾರ್ಜ್ಗೆ ಹಾಕಿರಲ್ಲ, ಕರೆಂಟ್ ಹೋದಾಗ ಚಾರ್ಜ್ಗೆ ಹಾಕೋಕ್ಕೆ ಚಾರ್ಜ್ ಇಲ್ಲ ಅಂತ ಪರದಾಡ್ತಾ ಇರ್ತೀನಿ. ನಾನು ವೀಡಿಯೋಸ್ ಹೆಂಗೆ ಮಾಡೋದು, ವೀಡಿಯೋ ಅಪ್ಲೋಡ್ ಹೆಂಗೆ ಮಾಡೋದು ಒಂದು ಗೊತ್ತಿಲ್ಲ ಗೈಸ್. ನನಗೆ ಯಾಕೋ ತುಂಬ ಪ್ರಾಬ್ಲಮ್ ಆಗ್ತಾಯಿದೆ, ನೆಟ್ವರ್ಕ್ ಪ್ರಾಬ್ಲಮ್ ಆಗ್ತಾಯಿದೆ. ಮತ್ತು ಎಲ್ಲದಕ್ಕಿಂತ ಮೇಯ್ನು ನನಗೆ ಒಂದು ದಿನಕ್ಕೆ at least five G B net ಅಂತೂ ಬೇಕೇ ಬೇಕು, ಡೈಲಿ ಫೈವ್ ಜಿ ಬಿ ಬೇಕು. ಬಟ್ ನಾನು ಕರೆನ್ಸಿ ಹಾಕಿಸ್ಕೊಳ್ಳೋದು two G B per day. So ಮಧ್ಯದಲ್ಲೂ ಕೂಡ ತರ್ಟಿ ತ್ರೀಗೆ ರಿಚಾರ್ಜ್ ಮಾಡ್ಕೊತೀನಿ, ಅಥವಾ ಹದಿನೈದು ಜಿ ಬಿ ನೂರ ಎಂಬತ್ತು ರೂಪಾಯೋ ಏನೋ ಅದನ್ನು ಕೂಡ ಮಾಡ್ಕೋತೀನಿ. ದುಡ್ಡೇ ಇಲ್ಲ ಗೈಸ್, ಖಾಲಿ ಕೈ ಆಗ್ಬಿಟ್ಟಿದೆ, ಏನು ಮಾಡೋದು.
ಮೊನ್ನೆಯಿಂದ ರೀಚಾರ್ಜೇ ಮಾಡ್ಕೊಂಡಿಲ್ಲ, ಏನು ಮಾಡಲಿ? ಅವ್ರ ಇವ್ರ ಫೋನ್ ಕನೆಕ್ಟ್ ಮಾಡ್ಕೊಂಡು ವೀಡಿಯೋ ಅಪ್ಲೋಡ್ ಮಾಡಿದೆ. ನೆಟ್ ಹಾಕೊಳಕ್ಕೆ ದುಡ್ಡಿಲ್ದಾನೆ ಮನೇಲಿ ಕೂತಿದ್ದೀನಿ, ದುಡ್ಡು ಎಲ್ಲಿಂದ ಬರುತ್ತೆ? ಏನು ಮಾಡೋದು ಒಂದು ಗೊತ್ತಾಯ್ತಿಲ್ಲ. ಡೈಲಿ ರೆಗ್ಯುಲರಾಗಿ ವೀಡಿಯೋ ಅಪ್ಲೋಡ್ ಮಾಡ್ತಾಯಿದ್ದೀನಿ, ಅದೊಂಥರ ನನಗೆ ರೋಟೀನ್. ಈಗ ಡೈಲಿ ರೋಟೀನ್ ಅಂತೀರಲ್ಲ, ಆ ಥರ ಡೈಲಿ ರೋಟೀನ್ ಆಗ್ಬಿಟ್ಟಿದೆ ನನಗೆ. ಬಟ್ ಈಗ ಡೈಲಿ ಫ್ರ್ಯಾಂಕ್ಲಿ ಹೇಳ್ತೀನಿ, ನನಗೆ ಡೈಲಿ ಆ ವೀಡಿಯೋಸ್ ಮಾಡೋಕ್ಕೆ ಕಷ್ಟನೇ ಆಗ್ತಾಯಿದೆ. ಯಾಕಂದರೆ ಎಲ್ಲೂ ಹೊರಗಡೆ ಹೋಗಲ್ಲ ಅಲ್ವಾ, ಮನೆ ಒಳಗಡೆ ನಾಲ್ಕು ಮೂಲೆಯಲ್ಲೇ ಇರ್ತೀನಲ್ವಾ, ಅದೊಂದು ಕಷ್ಟ. ಆದರೆ ಇನ್ನೊಂದು ನೆಟ್ವರ್ಕ್ ಪ್ರಾಬ್ಲಮ್ ಒಂದು ಕಷ್ಟ, ಇನ್ನೊಂದು ನಂದು ನೆಟ್ ಹಾಕಿಸ್ಕೊಳ್ಳೋಕ್ಕೆ ಅಮೌಂಟ್ ಇಲ್ಲ, ಅದೊಂದು ಕಷ್ಟ. ಏನು ಮಾಡೋದು, ಟೆನ್ಷನ್ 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 ಆಗ್ಬಿಟ್ಟೈತೆ ನನಗೆ. ನಾನು ಅದು ಯಾವಾಗ ಯೂಟ್ಯೂಬಿಂದ ದುಡ್ಡು ತೊಗೊತೀನೋ ಗೊತ್ತಿಲ್ಲ ಮಾತ್ರ. ಸಿನ್ಸಿಯರಾಗಿ ವೀಡಿಯೋ ಮಾಡ್ತೀನಿ, ಹನ್ನೆರಡು ಗಂಟೆ ರಾತ್ರಿ ಆದರೂ ಕೂಡ ಎಡಿಟ್ ಮಾಡ್ತಾ ಇರ್ತೀನಿ. ಏನು ಕಂದ, ಏನಮ್ಮ ಪಾಯಸ ತಿನ್ಕೊಂಡ್ರಾ?
ಹ್ಮ್
ಸರಿ, ಆಟ ಆಡ್ಕೊ ಹೋಗಿ. ಹನ್ನೆರಡು ಗಂಟೆ ರಾತ್ರಿ ಆದರೂ ಎಡಿಟ್ ಮಾಡ್ತೀನಿ, ಮಧ್ಯರಾತ್ರಿಯೆಲ್ಲ ಅಪ್ಲೋಡ್ ಕೊಟ್ಬಿಟ್ಟು ಮಲ್ಕೊಂಡಿರ್ತೀನಿ. ಎಲ್ಲ ತೀರಾ.
ಆಮೇಲೆ ತಾತ ನಗ್ತಮ್ಮ ಅದು ನೋಡ್ಕೊಬರಕ್ಕೆ ಹೋಗಿತ್ತು ನಮಗೂ.
ಎಲ್ಲಿಗೆ?
ನಾಗ್ತ ಮತ್ತಾರಲ್ಲ ಅಲ್ಲಿ.
ನಾಟಕಕ್ಕೆ.
ಹ್ಮ್
ನಾನು ನೀನು ಪಾಚಿ ಮಾಡಿದ್ವಲ್ಲ ಹಬ್ಬದ ದಿನ, ನಾಟಕಕ್ಕೆ ಹೋಗಿಲ್ಲ?
ಹ್ಮ್
ಅಜ್ಜಿ ಹೋಗೈತೆ ಮಗನೇ.
ಏನು ಸರಿ ನಾಗ್ತ ಮತ್ತೆ ದೀಪಾವಳಿ ಹಬ್ಬಕ್ಕೆ.
ಹಾಂ, ಇನ್ನೊಂದ್ಸಲ ಮಾಡ್ತಾರೆ ದೀಪಾವಳಿ ಹಬ್ಬಕ್ಕೆ ನಾಟಕ ಮಾಡ್ತಾರಲ್ಲ, ಆಗ ಹೋಗಿದೆ.
ನೀ ಅಲ್ಲಿ ಕುತ್ಕೊಂತ ನೀ ಮಲ್ಕೊಂಡಿರಂಗಲ್ಲ.
ನೆಕ್ಸ್ಟ್ ಟೀ ಪುಡಿ ಜಾಸ್ತಿ ಹಾಕ್ಬಿಟ್ಟೆ, ಬ್ಲ್ಯಾಕ್ ಟೀಗೆ ಟೀ ಪುಡಿ ಕಡಿಮೆ ಹಾಕಬೇಕು. ಮತ್ತು ರಂಜನ್ ಮನೇಲಿ ಈ ಲೋಟದಲ್ಲಿ ಹಾಲು ಇಸ್ಕೊ ಬಂದಿದ್ನ, ಇಷ್ಟೇ ಎಷ್ಟು ಹಾಲು ಇಟ್ಟಿದ್ದೀನಿ ಆ ನೆಂಟ್ರಿಗೆ ಬಂದವ್ರಿಗೆ. ಅಯ್ಯೋ ಹಾಲೇ ಚಲೋ ಆಯಿತು, ಥೂ ಎಡವಟ್ಟು. ಈಗ ನಿಮ್ಗೆ ಇಷ್ಟೇ ಹಾಲಿರೋದು ಅಂತ ತೋರ್ಸೋಕೋದೆ ಹಾಲೇ ಚಲೋ ಆಯ್ತು. ನೋಡೋಣ, ಇಷ್ಟು ಹಾಲನ್ನೇ ಬಿಡ್ತೀನಿ. ನಮ್ಮ ಅಕ್ಕಪಕ್ಕದಲ್ಲಿ ಹಿಂಗೆ ಹೆಲ್ಪ್ ಮಾಡ್ತಾರೆ, ಹಾಲಿಲ್ಲ, ಒಂದು ಸ್ವಲ್ಪ ಎಣ್ಣೆ ಇಲ್ಲ, ಈರುಳ್ಳಿ ಬೆಳ್ಳುಳ್ಳಿ ಇಲ್ಲ ಅಂದರೆ ಕೊಡ್ತಾರೆ, ನಾವು ಕೊಡ್ತೀವಿ, ಅವರು ಕೊಡ್ತಾರೆ. ಅದೇ ಸಿಟೀಲಿ ಒಂದು ಒಂದೇ ಒಂದು ಬೆಂಕಿ ಕಡ್ಡಿ ಇಲ್ಲ ಅಂದ್ರೂ ಅಂಗಡಿಗೆ ಓಡೋಗ್ಬೇಕು. ಅದಕ್ಕೆ ಅಂಥ ವಿಚಾರಗಳೆಲ್ಲ ಹೋಲಿಸ್ಕೊಂಡ್ರೆ ಹಳ್ಳಿ ಬೆಟರ್.
ಅಮ್ಮ ಕೂಸು
ಏನಮ್ಮ ಕೂತ್ಕೋತಾರ? ಕೃತು ಇಲ್ಲ ಇದ್ದಾಳೆ ಗೈಸ್. ಹಾಯ್ ಹಾಯ್, ಏನಮ್ಮ? ಖುಷಿ ಖುಷಿ ಪಾಪು. ಕೃತು ಎಷ್ಟು ತುಂಟತನ ಮಾಡ, ಯಾಕಮ್ಮ ಅಲ್ಲೋಯ್ತಿದ್ದೀರಾ ಅಮ್ಮು? ತುಂಟತನ ಮಾಡ್ತಾಳೆ ಅಂದರೆ ಅವಳನ್ನ ಇಷ್ಟಪಡೋರ ಸಂಖ್ಯೆನೂ ಕೂಡ ಜಾಸ್ತಿ ಆಗೈತೆ, ಹಾಗೆ ಅವಳ ಚೇಷ್ಟೆನೂ ಕೂಡ ಜಾಸ್ತಿ ಆಗ್ಬಿಟ್ಟೈತೆ ಗೈಸ್. ಬಂಗಾರಿ ದೋನು ಈ ಕಡೆ ಬನ್ನಿ,
ಅಮ್ಮ
ಬನ್ನಿ ಕೂಡ
ಇರು ಇರು
ಕೊಡ್ತೀನಿ ಬಾಮ್ಮ. ಇದು ಯಾವುದೋ ಒಂದು ಸ್ಪೂನ್ ಬೇಕಂತೆ ಅವಳಿಗೆ. ಕೆಳಗಡೆ ಹೋಗಿ, ಇಲ್ಲ ಒಲೆ ಹತ್ರ ಬರಬಾರ್ದು, ಇಳಿರಿ ಕೆಳಗಡೆ.
ಇಲ್ಲ
ಇದು ಕುಚಿನಿ, ಕುಚ್ ಕುಚ್.
ಯಾರವು?
ಬೆಸ್ಟ್ ಟೀ ಕುಡ್ಕೊಂಡ್ಬಿಡ್ತೀನಿ. ಟೀ ಕುಡಿಯೋಣ ಈಗ, ಟೀ ಟೈಮ್ ಆಗಿದೆ. ಮಾಡೋಣ ಅಂತ ಟೀ ಆಫ್ ಮಾಡ್ಬಿಟ್ಟು ಇದು ಮಾಡೋಣ ಅಂತ ಹೋದೆ. ಅಲ್ಲಿ ನೋಡಿದ್ರೆ ಇಲ್ಲಿ ಇಟ್ಟಿದ್ದೆ. ಇವಳು ಶೆಲ್ಫ್ ಮೇಲೆ ಇದ್ಲಲ್ಲ, ಆಚೆ ಕಡೆಗೆ ಕಳ್ಸೋಣ, ಇದನ್ನ ಎತ್ಕೊಂಡು ಹೋಗೋಣ, ಆಚೆ ಕಡೆ ಹೊರಗಡೆ ಇಡೋಣ ಅಂತ ಹೋದೆ. ಮಿಸ್ಸೇ ಎಲ್ಲ ಚೆಲ್ಲೋಯ್ತು ಗೈಸ್. ಥೂ, ನಾನು ಎಡವಟ್ಟು ಅಂತ ಹೆಸ್ರು ಇಟ್ಕೊಬಿಟ್ರು ಆಯ್ತದೆ ನನಗೆ. ಈಗೆಲ್ಲ ಕ್ಲೀನ್ ಮಾಡಬೇಕು ನಾನು ಇವಾಗ. ನೋಡಿ ಎಷ್ಟು ಗಲೀಜಾಗೈತೆ ಪಾಪ. ನಮ್ಮ ಕೃತು ಪ್ಯಾಂಟ್ಗೂ ಎಲ್ಲ ಆಯಿತು, ಒರೆಸಿದ್ಲು, ಒರೆಸ್ದೆ. ಸುಮ್ಮನೆ ಅದು ನನ್ನ ಪುಣ್ಯಕ್ಕೆ, ಇಲ್ಲ ಅಂದ್ರೆ ಹತ್ಬಿಡ್ತಾಳೆ. ಇದನ್ನು ಕ್ಲೀನ್ ಮಾಡ್ಕೊತೀನಿ. ಇದ್ದಾರೆ, ಬನ್ನಿ ತೋರಿಸ್ತೀನಿ. ಕೃತಿಮಾ, ಚಿನ್ನಮ್ಮು, ಏನು ಆಟ ಆಡ್ತಾ ಇದೀಯಾ?
ಮಣ್ಣು ಹಾಕೊಡು ಲೆಕ್ಕ.
ಇದೇನು ಆಟ ಇದು? ಗೈಸ್, ಕೃತು ಊಟ ಮಾಡಿಸ್ತಾ ಇದ್ದೀನಿ. ಆಲ್ರೆಡಿ ಎಂಟು ಮುಕ್ಕಾಲು. ಕರೆಂಟ್ ಹೋಯ್ತು, ಕರೆಂಟ್ ಇಲ್ಲ ನೋಡಿ. ಆಚೆ ಕಡೆ ಇಂದ ಬತ್ತಾವಳೆ, ಒಂದು ತುತ್ತು ಹಾಕಿಸ್ಕೋತಾಳೆ, ಮತ್ತೆ ಆಚೆಗೆ ಹೋಗ್ತಾಳೆ. ಕರೆಂಟ್ ಬೇರೆ ಇಲ್ಲ, ಸೆಕೆ ಅಂತೇಳಿ ಅಮ್ಮ ಆಚೆ ಕಡೆ ಕೂತೈತೆ, ಅಮ್ಮನೂ ಅಪ್ಪಾಜಿನೂ. ನಮ್ಮದು ಊಟ ಆಯಿತು.
ಅಪ್ಪಟ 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 ಬಿಟ್ಟು.
ಲಾಸ್ಟು ಈಗ ಕೃತುದೇ ಊಟ. ಕೋಕೊಂದ.
ಅಮ್ಮ ತಾತ ಸೆಕೆಂಡ್ ತಾನೆ.
ಹ್ಞೂ, ಹೌದು, ಹಿಡ್ಕೊಳ್ಳಿ. ಅನ್ನನೇ ಊಟ ಮಾಡ್ತಾ ಇಲ್ಲ. ಅದು ಹಾಕೊಂಡಿರ್ತೀನಲ್ವ, ಅದ್ರಲ್ಲಿ ಅರ್ಧಕ್ಕೆ ಅರ್ಧ ಅಲ್ವಾ ಮಗಳೇ? ಆ್ಯಂಡ್ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಮತ್ತು ಹೊಸ ವ್ಲಾಗಲ್ಲಿ ಸಿಗೋಣ ಗೈಸ್. ಬಾಯ್ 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 ಮಾಡಿ.